ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ಪರಮೇಶ್ವರ ಸ್ವರೂಪವಾದಂತಹ Jyothishya, ವಾಸ್ತು ಮತ್ತು ಇತರೆ ಅನೇಕ ಶಾಸ್ತ್ರಗಳನ್ನು ನಮಗೆ ತಿಳಿಸಿಕೊಟ್ಟಂತಹ ಮಹರ್ಷಿಗಳಿಗೆಲ್ಲ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ವೀಕ್ಷಕರೇ, ಶ್ರೀ ಅಂಬಾ ಭವಾನಿ ದೇವಿಯ ಅನುಗ್ರಹ ಸದಾ ನಿಮಗಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತಾ, ಈ ದಿನ ಇಂದಿನ ಸಂಚಿಕೆಯಲ್ಲಿ 10 ಜುಲೈ 2025 gurupournami ದಿನದಂದು ಧನಲಾಭಕ್ಕಾಗಿ, ಸಾಲಗಳು ತೀರಲಿಕ್ಕಾಗಿ, ಆರ್ಥಿಕವಾಗಿ ಬೆಳವಣಿಗೆ ಕಾಣಲು, ಹಾಗೆ ಕುಟುಂಬದಲ್ಲೆಲ್ಲ ಸದಸ್ಯರು ನಿಮಗೆ ಅನುಕೂಲವಾಗಿರಲು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. gurupournami ತುಂಬ ಅದ್ಭುತವಾದಂತಹ ಶಕ್ತಿಯಿಂದ ಕೂಡಿದಂತಹ ದಿನ. ಈ ಗುರು ಪೌರ್ಣಮಿಯ ಬಗ್ಗೆ ಧಾರ್ಮಿಕ ಗ್ರಂಥಗಳಲ್ಲಿ, ತಾಂತ್ರಿಕ ಗ್ರಂಥಗಳಲ್ಲಿ ಈ ಗುರು ಪೌರ್ಣಮಿಯ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸಲಾಗಿದೆ. ಮುಖ್ಯವಾಗಿ ಈ ಆಷಾಢ ಮಾಸದ gurupournami ದಿನದಂದು ಈ ಗಿಡದ ಬಳಿ ಈಗ ತಿಳಿಸುವಂತಹ ದೀಪವನ್ನು ಹಚ್ಚುವುದರಿಂದ ಗುರು ಆಶೀರ್ವಾದ, ಧನಲಾಭ ಕಾಣಬಹುದು. ಈ ಆಷಾಢ ಪೌರ್ಣಮಿ ಎಂದು ಸಾಕ್ಷಾತ್ ಮಹಾಶಿವನು ಪರಮೇಶ್ವರನು ಸಪ್ತ ಋಷಿಗಳಿಗೆ ಜ್ಞಾನ ಬೋಧನೆ ಮಾಡಿರುವುದಾಗಿ ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಈ gurupournami ಎಂದು ಯಾವ ರೀತಿಯ ಪರಿಹಾರಗಳನ್ನು ಮಾಡಬೇಕೆಂಬುದನ್ನು ಈ ದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ gurupournami ಗುರುಗಳಿಗೆ ಕೃತಜ್ಞತೆ ಹೇಳುವ ದಿನ. ಅಜ್ಞಾನದಿಂದ ಜ್ಞಾನದ ಬೆಳಕನ್ನು ನೀಡಿದಂಥವರೇ ಗುರುಗಳು. ತಂದೆ ತಾಯಿ ಮತ್ತು ಗುರುಗಳಿಗೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ. ಇದು ನಮ್ಮ ಸಂಸ್ಕೃತಿ. ಮೊದಲಿಗೆ ನವಗ್ರಹಗಳಲ್ಲಿನ ಗುರುಗ್ರಹದ ಬಗ್ಗೆ, ಗುರುಗ್ರಹ ಬೃಹಸ್ಪತಿಯ ಬಗ್ಗೆ ತಿಳಿಯೋಣ. ಈ ಗುರುಗ್ರಹವಿನ ಅನುಗ್ರಹ ಇದ್ದರೆ ಮಾತ್ರವೇ ನಾವು ಆರ್ಥಿಕ ಶ್ರೇಯಸ್ಸನ್ನು ಪಡೆಯಬಹುದು. ಜಾತಕದಲ್ಲಿ ಗುರುಗ್ರಹ ಬಲವಾಗಿದ್ದರೆ ಜ್ಞಾನವನ್ನು ಪಡೆಯಬಹುದು. ಜ್ಞಾನದಿಂದ ಕೀರ್ತಿ ಗೌರವವನ್ನು ಸಹ ಪಡೆಯಬಹುದು.
ಈ gurupournami ಗುರುವಿಗೆ ಸಂಬಂಧಿಸಿದ ದಿನವಾದ್ದರಿಂದ ಗುರುಗ್ರಹವನ್ನು ಆರಾಧಿಸೋದ್ರಿಂದ ಆರ್ಥಿಕ ಸಂಪತ್ತನ್ನು ಪಡೆಯಲು ಸಾಧ್ಯವಿರ್ತದೆ. ಈ ದಿನ gurupournami ನೋಡಿ ಹಳದಿ ಬಣ್ಣದ ವಸ್ತ್ರಗಳನ್ನು ದಾನ ಮಾಡಬಹುದು. ಈ ಗುರುಗ್ರಹವಿಗೆ ಹಳದಿ ಬಣ್ಣ ತುಂಬ ಪ್ರಿಯವಾದದ್ದು. ಹಾಗಾಗಿ ಅನಾಥರಿಗೆ, ನಿರ್ಗತಿಕರಿಗೆ ಹಳದಿ ಬಣ್ಣದಿಂದ ಕೂಡಿದಂತಹ ವಸ್ತ್ರಗಳನ್ನು ದಾನ ಮಾಡೋದ್ರಿಂದ ಗುರುವಿನ ಆಶೀರ್ವಾದ ಮತ್ತು ಗುರುಬಲವನ್ನು ಹೊಂದುತ್ತೀರಿ. ಹಾಗೆ ಈ ಗುರುವಾರ gurupournami ದಿನದಂದು ನವಗ್ರಹಗಳಿಗೆ ನವಧಾನ್ಯ ಮತ್ತು ಗುರುಗ್ರಹವಿಗೆ ಹಳದಿ ವಸ್ತ್ರವನ್ನು ಉಡಿಸೋದ್ರಿಂದಲೂ ಸಹ ಗುರು ಭಗವಾನನ ಆಶೀರ್ವಾದ ಮತ್ತು ಅನುಗ್ರಹವನ್ನು ಪಡಿತೀರಿ. ಇದನ್ನು ಪ್ರಯತ್ನಿಸೋದ್ರಿಂದ ಗುರುವಿನ ಅನುಗ್ರಹದಿಂದ ಜ್ಞಾನವನ್ನು ಪಡೆಯುತ್ತೀರಿ, ಆರ್ಥಿಕ ಸಮಸ್ಯೆಗಳಿಂದ ಹೊರಬರ್ತೀರಿ. ಪ್ರತಿ ಗುರುವಾರವೂ ಈ ರೀತಿ ಈ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಯಾರ ಜಾತಕದಲ್ಲಾದರೆ ಗುರು ನೀಚನಾಗಿರುತ್ತಾನೆಯೋ ಆ ಜಾತಕದವರು ಗುರುಬಲವನ್ನು ಪಡೆಯಬಹುದು. ಬೃಹಸ್ಪತಿ ಮಂತ್ರವನ್ನು ತಿಳಿಸುತ್ತೇನೆ. ತುಂಬ ಸುಲಭವಾಗಿರ್ತಕ್ಕಂತಹ ಮಂತ್ರ. ಓಂ ಬೃಹಸ್ಪತೇ ನಮಃ, ಓಂ ಬೃಹಸ್ಪತೇ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸೋದ್ರಿಂದ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳುತ್ತೀರಿ. ಹಾಗೆ ಈ ಗುರು ಪೌರ್ಣಮಿಯಂದು ಮುಖ್ಯವಾಗಿ ಸ್ತ್ರೀಯರು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಶ್ರೀಚಕ್ರ, ಶ್ರೀಯಂತ್ರ ಯಾವುದಾದ್ರೂ ನಿಮ್ಮ ಮನೆಯಲ್ಲಿದ್ದರೆ, ಅಂದರೆ ಪಂಚಲೋಹ, ಅಷ್ಟಧಾತು ಅಥವಾ ಸ್ಫಟಿಕದಿಂದ ಕೂಡಿದ ಶ್ರೀಯಂತ್ರ, ಹೀಗೆ ಯಾವುದೇ ಶ್ರೀಯಂತ್ರವಿದ್ದರೂ ಅದನ್ನು ಅರಿಶಿಣದ ನೀರಿನಿಂದ ಶುಭ್ರಗೊಳಿಸಿ ನಂತರ ನಿಮ್ಮ ಪೂಜಾ ಸಮಯದಲ್ಲಿ ಅರಿಶಿಣದೊಂದಿಗೆ ಲಕ್ಷ್ಮೀ ಸ್ತೋತ್ರವನ್ನು ಪಠಿಸೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತವೆ, ಮನೆಗೆ ಹಣ ಬರುವಂತಹ ಮಾರ್ಗ ತೆರೆದುಕೊಳ್ಳುತ್ತವೆ. ಹಾಗೆ ಸ್ತ್ರೀಯರು gurupournami ದಿನದಂದು ರಾಗಿ ಮರ, ಅಂದರೆ ಈ ಆಲದ ಮರ ಅಂತ ಹೇಳ್ತೇವೆ ನಾವು, ರಾಗಿ ಮರ ಅಂತ ಈ ದೇವಾಲಯಗಳಲ್ಲಿ ಬೇವಿನ ಮರದ ಜೊತೆಯಲ್ಲಿ ಇರ್ತದೆ ಆಲದ ಮರ. ಇದರ ಬಳಿ ಹೋಗಿ ಒಂದು ದೀಪಾರಾಧನೆ ಮಾಡೋದ್ರಿಂದಲೂ ಸಹ ಗುರುವಿನ ಆಶೀರ್ವಾದ ಮತ್ತು ಅನುಗ್ರಹ ಪಡೆಯಬಹುದು. ತುಂಬ ಸರಳವಾದದ್ದೇ. gurupournami ಗುರುವಾರದಂದು ಈ ಆಲದ ಮರದ ಬಳಿ ಹೋಗಿ ಆ ಮರದ ಬುಡದಲ್ಲಿ ಎರಡು ಮಣ್ಣಿನ ದೀಪಗಳನ್ನು ಹಚ್ಚಬೇಕಾಗಿರ್ತದೆ. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯನೇ. ಸ್ತ್ರೀಯರು ಈ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಜನ್ಮ ಜನ್ಮದ ಪಾಪಗಳೆಲ್ಲ ದೂರವಾಗುತ್ತವೆ. ಗುರುವಿನ ಅನುಗ್ರಹದೊಂದಿಗೆ ಮುಕ್ಕೋಟಿ ದೇವತೆಗಳ ಅನುಗ್ರಹವನ್ನು ಸಹ ಹೊಂದುತ್ತೀರಿ. ಆಲದ ಮರದ ಬುಡದಲ್ಲಿ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಈ ಮಣ್ಣಿನ ದೀಪಕ್ಕೆ ಬೇವಿನ ಎಣ್ಣೆಯನ್ನು ಬೆರೆಸಿ ನಂತರ ಈ ಎರಡೂ ದೀಪವನ್ನು ಹಚ್ಚಬೇಕು. ಈ ಮರದ ಬುಡದಲ್ಲಿ ಈ ಎರಡೂ ದೀಪಗಳನ್ನು ಹಚ್ಚಬೇಕು. ಹಾಗೆ ದೀಪವನ್ನು ಹಚ್ಚಿದ ನಂತರ ಆ ಮರವನ್ನು 11 ಪ್ರದಕ್ಷಿಣೆ ಮಾಡೋದ್ರಿಂದ ಗುರುವಿನ ಅನುಗ್ರಹ ಪಡೆದು ನಿಮ್ಮ ಪಾಪಗಳೆಲ್ಲ ನಶಿಸಿ ಅನೇಕ ದೇವಾನುದೇವತೆಗಳ ಆಶೀರ್ವಾದವನ್ನು ಮತ್ತು ಅನುಗ್ರಹವನ್ನು ಪಡಿತೀರಿ. ಧನಲಾಭ ಹೆಚ್ಚಾಗುತ್ತದೆ. ಗುರುವಿನ ಅನುಗ್ರಹದಿಂದ ಅಜ್ಞಾನದಿಂದ ನಿಮ್ಮ ಬಾಳು ಜ್ಞಾನದ ಜ್ಯೋತಿಯನ್ನು ಪಡೆಯುತ್ತೀರಿ. ತಪ್ಪದೇ ಈ ಗುರುವಾರ gurupournami ಎಂದು ಈ ಪರಿಹಾರಗಳನ್ನು ಪ್ರಯತ್ನಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.